ಹಾಯ್ ಎಲ್ರಿಗೂ ಶುಭ ಮುಂಜಾನೆ. ನಮ್ಮ peace box YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಲೀಸಾ ದಯಾನಂದ್. ಸೊ ಮಾರ್ನಿಂಗ್ ಬೇಗ ಎದ್ದು ದೇವರಿಗೆ ಪೂಜೆ ಮಾಡಿ, ಅಪ್ಪ ಅಮ್ಮನಿಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿ, ಅವರಿಗೆ ಟಿಫನ್ ಮಾಡಿ ಕೊಟ್ಟಾಯಿತು. ಅಪ್ಪ ಅಮ್ಮ ಕೆಲಸಕ್ಕೆ ಹೋಗಿ ಆಯಿತು. ಸೊ ನಾನಂತೂ ಇನ್ನೂ ಬ್ರೇಕ್ಫಾಸ್ಟ್ ಮಾಡಲಿಲ್ಲ. ಸೊ ನಾನಂತೂ ಬ್ರೇಕ್ಫಾಸ್ಟ್ ಮಾಡುವಾಗ 10 ಗಂಟೆ ಆಗ್ತಿದೆ. ಯಾಕಂತ ಹೇಳಿದರೆ ಮನೆ ಕೆಲಸ ಎಲ್ಲ ಮುಗಿಸಿ ಆ ನಂತರ ನಾನು ಬ್ರೇಕ್ಫಾಸ್ಟ್ ಮಾಡ್ತೀನಿ. ಹಾಗಾಗಿ ಇವತ್ತಿನ ನನ್ನ ವಿಡಿಯೋದಲ್ಲಿ ಏನಿರ್ತದೆ ಅಂತ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದರೆ ನೀವು ಈ ವಿಡಿಯೋನ ಕೊನೆ ತನಕ ನೋಡಬೇಕು. ಸೊ ನೋಡ್ತೀರಲ್ವಾ?
ಬೆಳಿಗ್ಗೆ ಬ್ರೇಕ್ಫಾಸ್ಟು ದೋಸೆ ಮಾಡಿದ್ದೆ. ದೋಸೆ ಎಲ್ಲ ತಿಂದಾದ ನಂತರ ಇಷ್ಟೊಂದು ಪಾತ್ರೆಗಳಿತ್ತು ವಾಶ್ ಮಾಡಲಿಕ್ಕೆ. ವಾಶ್ ಮಾಡಿ ಡ್ರಮ್ಮಿಗೆಲ್ಲ ನೀರು ಬಿಟ್ಟು, ಅದಾದ ನಂತರ ತುಂಬ ಬಟ್ಟೆ ವಾಶ್ ಕೂಡ ಇತ್ತು. ಒಂದು ಬಕೆಟಲ್ಲ ಇದ್ದದ್ದು, ಎರಡು ಬಕೆಟ್ ಇತ್ತು ವಾಶ್ ಮಾಡಲಿಕ್ಕೆ. ಸೊ ಅದನ್ನೆಲ್ಲ ವಾಶ್ ಮಾಡಿ ನಾನು ಅಪ್ಪ ಮಾರ್ಕೆಟಿಂದ ನೆಲ್ಲಿಕಾಯಿ ತಂದಿದ್ದರು, ಹಾಗಾಗಿ ಅದನ್ನು ಉಪ್ಪಲ್ಲಿ ಹಾಕಿಡಲಿಕ್ಕೆ ಅಮ್ಮ ಹೇಳಿದರು. ಸೊ ಅದನ್ನು ನಾನಿವಾಗ ಮಾಡ್ತಿದ್ದೀನಿ. ಫಸ್ಟಿಗೆ ಒಂದು ಪಾತ್ರೆಗೆ ನೀರು ಹಾಕಿ
ನಂತರ ಈ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ.
ಉಪ್ಪು ಯಾಕೆ ಹಾಕಿದೆ ಅಂತ ಹೇಳಿದರೆ ಮಾರ್ಕೆಟಿಂದ ತಂದಿದ್ದಲ್ವಾ, ಸೊ ಅದರಿಂದ ಧೂಳು ಕೂತು ಏನಾದರೂ ಬ್ಯಾಕ್ಟೀರಿಯಾಸ್ ಎಲ್ಲ ಇದ್ದರೆ ಇವು ಉಪ್ಪು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡ್ರೆ ಹೋಗ್ತದೆ ಅಂತ. ಇವಾಗ ನೀರನ್ನು ಒಲೆ ಮೇಲೆ ಇಟ್ಟು ಅದು ಚೆಂದ ಕುದಿಬೇಕು ನೀರು.
ಇವಾಗ ನಾನು ಫಸ್ಟಿಗೆ ಉಪ್ಪು ತಗೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು. ಅದಾದ ನಂತರ ಒಂದು ಬಾಕ್ಸ್ ಬೇಕು, ಡಬ್ಬಿ. ಓಕೆ, ಅದಾದ ನಂತರ ಸ್ವಲ್ಪ ನೀರು. ಅದಾದ ನಂತರ ಮೇನ್ ನಮ್ಮ ಇಂಗ್ರೀಡಿಯೆಂಟೇ ನೆಲ್ಲಿಕಾಯಿ ಮತ್ತು ಮೆಣಸು. ಮೆಣಸು ಯಾಕಂತೇಳಿದ್ರೆ ಇನ್ನೂ ಟೇಸ್ಟಿಯಾಗಿ ಬರ್ತದೆ, ಖಾರ ಖಾರವಾಗಿ. ಸೊ ಅದಕ್ಕೋಸ್ಕರ ನಾನಿವಾಗ ನೆಲ್ಲಿಕಾಯಿ ಮತ್ತು ಮೆಣಸಿನ್ಕಾಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಆಲ್ರೆಡಿ ಬಿಸಿನೀರಲ್ಲಿ ಬಿಸಿನೀರು ಚಂದ ಕುದಿಸಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಆ ಒಂದು ನೀರನ್ನು ಈ ನೆಲ್ಲಿಕಾಯಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಯಾಕಂತ ಹೇಳಿದರೆ ನೆಲ್ಲಿಕಾಯಿನ ಚೆನ್ನಾಗಿ ವಾಶ್ ಮಾಡ್ಕೋಬೇಕಲ್ಲ. ಸೊ ಹಾಗಾಗಿ ಇವಾಗ ನೆಲ್ಲಿಕಾಯಿನ ಚೆನ್ನಾಗಿ ವಾಶ್ ಮಾಡಿಕೊಂಡು.
ಸೊ ಓಕೆ, ಇವಾಗ ನಾನು ಆವಾಗಲೇ ಹೇಳ್ದಾಗೆ ಉಪ್ಪು ನೀರಿಗೆ ಹಾಕಿದ್ದೆ ಅಲ್ವಾ, ಏನು ನೆಲ್ಲಿಕಾಯಿನೆಲ್ಲ. ಸೊ ಅದನ್ನು ಚೆನ್ನಾಗಿ ಇವಾಗ ವಾಶ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ. ಸೊ ಅದರಲ್ಲಿರುವ ನೀರನ್ನೆಲ್ಲ ಇವಾಗ ಒಂದು ಬಟ್ಟೆ ತಗೊಂಡು ಚೆನ್ನಾಗಿ ಉಜ್ಕೋಬೇಕು. ಸೊ ಈ ಥರ ಉಜ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂತ ಹೇಳಿದರೆ ಇಲ್ಲಾಂದರೆ ನೀರಿದ್ದರೆ ನಾವು ಅದಕ್ಕೆ ಹಾಕ್ತೀವಲ್ಲ ಉಪ್ಪಿನ, ಅಂದರೆ ಉಪ್ಪಿಗೆ ಹಾಕ್ತೀವಲ್ಲ, ಆವಾಗ ಹಾಳಾಗ್ಬಿಡುತ್ತೆ ಬೇಗ. ಸೊ ಅದಕ್ಕಾಗಿ ನೀಟಾಗಿ ಒಂದು ಬಟ್ಟೆಯಲ್ಲಿ ಇದನ್ನು ಈ ಥರ ಅದರ ಚಂಡಿ ತೆಗಿಬೇಕು. ಇನ್ನೊಂದೇನು ಗೊತ್ತಾ, ಇದ್ರದ್ದು ಬೆನಿಫಿಟ್ಸ್ ಗೊತ್ತಾ ನಿಮಗೆ? ತುಂಬಾ ಆಮ್ಲ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಸ್ಕಿನ್ನಿಗಾಗಿರ್ಬೋದು, ಹೇರ್ಗಾಗಿರ್ಬೋದು, ನಮ್ಮ ಡೈಜೆಸ್ಟಿವ್ಗಾಗಿರ್ಬೋದು ತುಂಬಾ ಒಳ್ಳೆಯ ಒಂದು ಮನೆಮದ್ದು. ಸ್ಕಿನ್ ಏನಾದರೂ ಇನ್ಫೆಕ್ಷನ್ಸ್ ಆಗಿದ್ದರೆ ಅಥವಾ ಏನಾದರೂ ಡ್ಯಾಮೇಜಸ್ ಆಗಿದ್ದರೆ, ಸೊ ನೀವು ಆಮ್ಲ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಸ್ಕಿನ್ನನ್ನೆಲ್ಲ ರಿಪೇರಿ ಮಾಡುತ್ತೆ. ಹಾಗೆ ಹೇರ್ ಗ್ರೋತಿಗೆ ಇನ್ನೂ ತುಂಬ ಒಳ್ಳೆಯದು. ಇವಾಗ ಎಣ್ಣೆ ಕಾಯಿಸ್ಬೇಕಾದ್ರೆ ಈ ನೆಲ್ಲಿಕಾಯಿನೆಲ್ಲ ಹಾಕ್ತಾರೆ. ಸೊ ಹಾಗಾಗಿ ಹೇರ್ ಗ್ರೋತಿಗೆ ತುಂಬ ಒಳ್ಳೆಯ ಒಂದು ಮೆಡಿಸನ್ ಅಂತಲೇ ಹೇಳ್ಬೋದು. ಇದನ್ನು ಮಾರ್ನಿಂಗ್ ಜ್ಯೂಸ್ ಮಾಡ್ಕೊಂಡು ಕುಡಬೇಕು. ಹೇಗಂತ ಹೇಳಿದ್ರೆ ಒಂದು 3-4, ಒಂದು 2 ನೆಲ್ಲಿಕಾಯಿ ತಗೊಂಡು ಅದನ್ನ ಚೆನ್ನಾಗಿ ಅಂದರೆ ರುಬ್ಕೋಬೇಕು, ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಇದು ಪುದೀನ ಸೊಪ್ಪಿದೆ ಅಲ್ಲ, ಪುದೀನ ಸೊಪ್ಪು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಬರೀ ಖಾಲಿ ಹೊಟ್ಟೆಗೆ ಕುಡಿದ್ರೆ ತುಂಬಾ ಬೆನಿಫಿಟ್ಸ್, ಆರೋಗ್ಯ ಕೂಡ ತುಂಬ ಚೆನ್ನಾಗಿರ್ತದೆ. ಸೊ ನಾನು ಯಾವಾಗಲೂ ಇದನ್ನು ಇವಾಗ ಟ್ರೈ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನನ್ನ ಸ್ಕಿನ್ನಲ್ಲಿ ತುಂಬ ಆ್ಯಕ್ನೀಸ್ಗಳಿತ್ತು ನನ್ನ ಫೇಸಲ್ಲಿ. ಸೊ ಇವಾಗ ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗ್ತಾ ಬಂದಿದೆ. ಸೊ ಹಾಗಾಗಿ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಮೊನ್ನೆನೇ ತಂದಿದ್ರು ಅಮ್ಮ. ಯಾವಾಗಲೂ ಕೇಳ್ತಿದ್ರು ಸಂಜೆ ಬಂದು, ಎಂತ ನೀನು ಹಾಕ್ತೀಯಾ ಅಥವಾ ನಾನೇ ಹಾಕಬೇಕಾ ಅಂತ. ಇಲ್ಲ ಅಮ್ಮ, ನಾನೇ ಹಾಕ್ತೀನಿ ನಾಳೆ ಅಂತ ಹೇಳಿ. ಸೊ ಇವತ್ತು ಹಾಕ್ತಾ ಇದ್ದೀನಿ. ಓಕೆ, ಇವಾಗ ನಾನು ಇದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೆಕ್ಸ್ಟ್.
ಓಕೆ, ಇವಾಗ ನೆಲ್ಲಿಕಾಯಿ ನೀಟಾಗಿ ರೆಡಿ ಆಗಿದೆ. ಮತ್ತು ಮೆಣಸು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸು ಯಾಕಂತ ಹೇಳಿದರೆ, ಮೆಣಸು ಆ್ಯಡ್ ಮಾಡಿದರೆ ತುಂಬ ಸ್ಪೈಸಿ ಆಗಿರ್ತದೆ, ತುಂಬ ಖಾರ ಖಾರವಾಗಿ ನೆಲ್ಲಿಕಾಯಿ ತಿನ್ನಲಿಕ್ಕೆ ತುಂಬಾ ಟೇಸ್ಟಿ ಆಗಿರ್ತದೆ. ಹಾಗಾಗಿ ನಾನು ಮೆಣಸನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ನೆನಪಿದೆಯಾ,
ನಾವು ಶಾಲೆಗೆ ಹೋಗ್ತಿದ್ದ ಸಮಯದಲ್ಲಿ ಈ ನೆಲ್ಲಿಕಾಯನ್ನು ಅಂಗಡಿಯಲ್ಲಿ ಮುಂದುಗಡೆ ಉಪ್ಪಿಗೆ ಹಾಕಿ ಇಡ್ತಾಯಿದ್ರು. ಸೊ ನನಗಂತೂ ತುಂಬಾ ಇಷ್ಟ. ನಮ್ಮಪ್ಪ ಯಾವಾಗಲೂ 1 ರೂಪಾಯಿ ಕೊಡ್ತಾಯಿದ್ರು ನನಗೆ ಮತ್ತು ನನ್ನ ತಮ್ಮನಿಗೆ. ಹಾಗಾಗಿ ಆವಾಗ 50 ಪೈಸೆಗೆ ಒಂದು ಸಿಗ್ತಾಯಿತ್ತು. ಯಾವಾಗಲೂ ತಗೊಂಡು ತಿಂತಾ ಹೋಗ್ತಾಯಿದ್ವಿ.
ಇನ್ನು ನಾವು ಏನು ಮಾಡುವ ಅಂತ ಹೇಳಿದರೆ, ಈ ನೆಲ್ಲಿಕಾಯಿನ ಈ ಡಬ್ಬದೊಳಗೆ ಹಾಕುವ, ಆಯಿತಾ? ನಾನು ಇವಾಗ ಆಲ್ರೆಡಿ ಹಾಕಿದ್ದೀನಿ ಒಂದು 2-3. ಸೊ ಇವಾಗ ನೆಲ್ಲಿಕಾಯಿ ಹಾಕಿ ಆಯಿತು. ಸೊ ಇವಾಗ ಮೆಣಸನ್ನು ಆ್ಯಡ್ ಮಾಡುವ, ಆಯ್ತಲ್ಲ? ಮೆಣಸನ್ನು ಆ್ಯಡ್ ಮಾಡಿ ಆಯ್ತಲ್ಲ? ಇವಾಗ ನೀರು ಹಾಕುವ, ಆಯಿತಾ? ಇನ್ನೂ ಸ್ವಲ್ಪ ಉಪ್ಪು ಆ್ಯಡ್ ಮಾಡುವ. ಫೈನಲಿ ಉಪ್ಪಿಗೆ ಹಾಕಿದ ನೆಲ್ಲಿಕಾಯಿ ರೆಡಿ ಆಗಲಿಲ್ಲ, ಇನ್ನೊಂದು 10 ಡೇಸ್ ಬೇಕು ರೆಡಿ ಆಗಲಿಕ್ಕೆ. ಅದು ತುಂಬ ಚೆನ್ನಾಗಿ ಹೀರ್ಕೋಬೇಕಲ್ವ ಉಪ್ಪೆಲ್ಲ. ಸೊ ಇವಾಗ ತುಂಬ ಕ್ಲೋಸ್ ಮಾಡಬೇಕು, ತುಂಬ ಟೈಟಾಗಿ ಮುಚ್ಚಳನ ಹಾಕ್ತೀನಿ. ಇದನ್ನ ಚೆನ್ನಾಗಿ ಈ ಥರ ಶೇಕ್ ಮಾಡ್ಕೋಬೇಕು ಫುಲ್ ಬರಲಿ.
ಓಕೆ, ಫೈನಲಿ ಉಪ್ಪಿಗೆ ಹಾಕಿದ ನೆಲ್ಲಿಕಾಯಿ ಇನ್ನೂ ರೆಡಿ ಆಗಲಿಲ್ಲ. 10 ಡೇಸ್ ಬಿಟ್ಟಾದ ನಂತರ ಅದು ಇನ್ನೂ ಟೇಸ್ಟಿಯಾಗಿ ಬರ್ತದೆ. ಆ ಟೇಸ್ಟ್ ಹೇಗಿರ್ತದೆ ಅಂತ ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೋತೀನಿ. ಸೊ ಅಲ್ಲಿವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಅದು ನಿಮಗೆ ತಿಳಿಸ್ತದೆ. ಸೊ ಹಾಗಾಗಿ ನೀವೇನು ಮಾಡಬೇಕಂತ ಹೇಳಿದ್ರೆ, ಮೇಯ್ನಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಈ ವಿಡಿಯೋಸನ್ನು. ಇನ್ನೊಂದೇನು ಗೊತ್ತಾ, ಮೇಯ್ನಾಗಿ ನಮಗೆ ಸಪೋರ್ಟ್ ಮಾಡಿ, ಆಯಿತಾ? ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಅಥವಾ ವ್ಲಾಗ್ ಏನಿದೆ ಅದನ್ನು ಎಂಡ್ ಮಾಡಿಕೊಂಡು ನಾಳಿನ ವೀಡಿಯೋದಲ್ಲಿ ಏನಾದರೂ ಹೊಸದನ್ನು ತರಲಿಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.